ಹ್ಮ್.
ಇದು ನಮ್ಗೆ ಹೊಡ್ಯಾಕೆ ಹೊಡ್ಯಾಕೆ ಬಂದ್ರೂ ಇದಕ್ಕೆ ತಾಗುತ್ತೆ.
ಓಕೆ, ಇದನ್ನೆಲ್ಲ ಉಣ್ಸಲ್ವಾ ಆನೆ?
ಇದನ್ನು ಯಾವುದು ಇಲ್ಲ, ಮರ ಉಳಿಸುತ್ತೆ.
ಇವಾಗ ಮರನೇ ಉಣ್ಸುತ್ತಲ್ಲ ಆನೆ?
ಇದು ಏಳು ಅಡಿ ಆಳ ಇದೆ, ತುಂಬ ಗಟ್ಟಿ ಇದೆ, ಗಟ್ಟಿ ಇದೆ.
ಓಹೋ, ತುಂಬಾ ಗಟ್ಟಿ ಹಾಗಾದ್ರೆ. ಹ್ಮ್ ಹ್ಮ್.
ಮತ್ತು ಈ ಪೋಲ್ಸನ್ನು ಮುರಿಯೋಕ್ಕಾಗೋದಿಲ್ಲ ಸಾಧಾರಣಕ್ಕೆ.
ಇದೆಲ್ಲ ಸಿಮೆಂಟ್ ಹಾಕಿದ್ದೀರಲ್ಲ, ಸಿಮೆಂಟ್ ಹಾಕಿ.
ಹಾಂ, ಸಿಮೆಂಟ್ ಅಂತ ಸಿಮೆಂಟ್ ಅಂತ ಹೇಳಿದ್ರೆ ಅದನ್ನು ಮೇಲೆ ರಿಚೀಸ್ ಮಾಡಿದ್ರೆ ಮತ್ತೆ ಲಿದ್ದಿ ಹಾಕಿದ್ರೆ ಒಳಗಡೆಯಿಂದ ಹೋಗ್ಬಿಡ್ಬೇಕು, ನೀರು ಹಿಡಿದ್ರೂ ಹೋಗ್ಬಿಡ್ಬೇಕು ಆ ರೀತಿ.
ಓ, ಹೀಗೆ ಇಲ್ಲಿ ಡೌನಲ್ಲಿ.
ಹೌದು, ಇದೆಲ್ಲ ಹಾಂ ಡೌನಲ್ಲಿ.
ಓಕೆ. ಓ, ಅಲ್ಲೂ ಮರದ ಪೀಸ್ ಇದೇ ಥರದ್ದು ಇಟ್ಟಿದ್ದೀರಾ?
ಹಾಂ, ಮರದ ಪೀಸ್ ಇದೆ.
ಓಕೆ, ಒಳಗಡೆ ಎಂಟ್ರಿ ಕೊಡ್ಬೇಕಾದ್ರೆ ಹೆಂಗ್ ಕೊಡ್ತೀರಾ? ಇದೆಲ್ಲ ಓಪನ್ ಮಾಡಿಸಿ ಎಂಟ್ರಿ ಕೊಡ್ತೀರಾ?
ಹಾಂ, ಇದೆಲ್ಲ ಅದೇ ಓಪನ್ ಮಾಡಿ ಒಳಗಡೆ ತಳ್ತೀವಿ.
ಹಾಂ, ಆಮೇಲೆ ಎಷ್ಟು ದಿನಕ್ಕೆ ಹೊರಗಡೆ ತೆಗಿತೀರಾ?
ಒಳಗಡೆ ಇದು ಹೊರಗಡೆ ಅಂತ ಹೇಳಿದ್ರೆ ನಮಗೆ ರೂಢಿ ಆಗಬೇಕು.
ಹ್ಮ್
ಮಾವತ ಕವಾಡಿ ಇದ್ರ ಮೇಲೆ ಆಗುತ್ತೆ, ಅದು ಡಿಮ್ಯಾಂಡ್ ಆಗುತ್ತೆ.
ಹ್ಮ್
ಮಾವತ ಕವಾಡಿ ಎಷ್ಟು ಬೇಗ ತೆಗಿತಾರೆ ಅಷ್ಟು ಬೇಗ ರೂಢಿ ಆಗುತ್ತೆ ಅವರಿಗೆ.
ಹ್ಮ್ ಹ್ಮ್
ಅದ್ರ ಮೇಲೆ ಹೇಳ್ತಾರೆ, ಅದ್ರ ಹೇಳಿ ಆಫೀಸುಗಳಿಗೆಲ್ಲ ತಿಳಿಸಿ ಅದರ ನಂತರ ಡ ವೈದ್ಯರಿಗೆಲ್ಲ ಕರೆಸ್ಕೊಂಡು ಅದ್ರ ಮೇಲೆ ಹೊರಗಡೆ ತೆಗಿತೀವಿ.
ಹ್ಮ್. ಅಷ್ಟು ಗಂಟ ಹೊರಗಡೆ ತೆಗಿಯೋದೇ ಇಲ್ಲ.
ಇಲ್ಲ ಇಲ್ಲ, ಹೊರಗಡೆ ತೆಗಿಯೋದೇ ಇಲ್ಲ, ಅದರಲ್ಲೇ ಕೊಡೋದು. ಅದರಲ್ಲೇ ರೂಢಿ ಆಗೋ ತನಕ ಅದಕ್ಕೆ ಮುಟ್ಟಾಡಿ ಅದಕ್ಕೆ ದಂತಗಿಂತ ಹಿಡಿದು ಅದಕ್ಕೆ ತಿಂಡಿ ತಿನ್ನೋ ತನಕನೂ, ಈಗ ಅಲ್ಲಿ ತಿಂತಲ್ಲ ಆ ರೀತಿ ತಿನ್ನೋ ತನಕನೂ ಅದರಲ್ಲೇ ನಮ್ಮ ಕ ಹಾಂ ಇದರಲ್ಲೇ ಹಾಡು ಗೀಡು ಎಲ್ಲ ಇಲ್ಲೇ ಇದರಲ್ಲೇ ಹಾಡ್ತೀವಿ.
ಹ್ಮ್. ಹಾ, ನಿಮ್ ಕಮ್ಯಾಂಡು ಎಲ್ಲ ಇದೆಯಲ್ಲ, ಅದೆಲ್ಲ ಇಲ್ಲೇ ಹೇಳ್ಕೊಡೋದು. ಹ್ಮ್ ಹ್ಮ್
ಮತ್ತೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಮಧ್ಯ ನಮಗೆ ರೂಢಿ ಆಯಿತು, ನಮಗೆ ಮುಟ್ಟಕ್ಕೆ ಕೊಡ್ತು ಅಂತ ಹೇಳಿದ್ರೆ ನಾವು ಇಲ್ಲಿಗೆ ಪೋಲ್ಸ್ ಹಾಕ್ತೀವಿ.
ಹ್ಮ್
ಮತ್ತೆ ಇಲ್ಲಿಗೆ ಪೋಲ್ಸ್ ಹಾಕಿ ಈ ಕಡೆ ತೊಗೊಳ್ತೀವಿ.
ಹ್ಮ್. ಓಕೆ. ಹಾಂ ಹಾಂ.
ಈ ಕಡೆ ತೊಗೊಂಡೋಗಿ ಒಳಗಡೆ ನುಗ್ತೀವಿ.
ನೀವು ಹ್ಮ್
ಹಾಂ, ನಾವೆಲ್ಲ ಒಂದು ಮಾವತ್ರ ಗೀವತ್ರ ಎಲ್ಲ ಇದು ಮಾಡಿ ನುಗ್ಗಣ ಅಂತ ಹೇಳಿದ್ರೆ ಈ ಕಡೆ ಸೈಡ್ ತೊಗೊಂಡು ಇಲ್ಲಿ ಪೋಲ್ಸ್ ಹಾಕಿ ಆವಾಗ ಹಾಂ ಆನೆ ಒಳಗಡೆ ಇರುತ್ತೆ, ನಾವು ಹೊರಗಡೆ ಇರ್ತೀವಿ.
ಈ ಕಡೆ ಸೈಡು ಆನೆ ಆ ಕಡೆ ಇರುತ್ತೆ. ಓಕೆ.
ಮತ್ತೆ ಒಂದು ಪೋಲ್ಸ್ ಬರ್ತಾವೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಮತ್ತೊಂದು ಪೋಲ್ಸ್ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಆವಾಗ ಅದಕ್ಕೆ ಮುಟ್ಟ ಗಿಟ್ಟಕ್ಕೆ ಎಲ್ಲ ಪ್ರತಿಯೊಂದು ಚೆನ್ನಾಗಾಗುತ್ತೆ.
ನುಗ್ಬೋದಾ ಇವಾಗ?
ಹಾಂ, ನುಗ್ಬೋದು ನುಗ್ಬೋದು ನೋಡಿ.
ನುಗ್ಗಿ, ಹೇಗೆ ನುಗ್ತೀರಾ? ನೀವು ಇಡಿಸ್ತೀರಾ, ನಾನು ಇಡಿಸ್ತೀನಾ?
ಹಾಂ, ನುಗ್ಬೋದು.
ಹ್ಮ್, ಹೌದು.
ಹಾಂ ನುಗ್ಬೋದು.
ಓಕೆ.
ಹಾಂ, ನಮಗೆ ನುಗ್ಗಕ್ಕಾಗಿಲ್ಲ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಒಂದು ಪೋಲ್ಸ್ ಕುಯ್ಕೊಳ್ತೀವಿ, ಇಲ್ಲಿಗೆ ಇಲ್ಲಿ ಕುಯ್ಕೊಳ್ತೀವಿ ಇಲ್ಲಿ ನಾವು.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಆನೆ ಓಡು ಓಡಿಸಿದಾಗ ಬೇಗ ಓಡ್ಬಿಡೋಕ್ಕೆ ಅದೆಲ್ಲ ಮಾಡ್ತೀವಿ.
ಹ್ಮ್ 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 ಹ್ಮ್
ಮಾಡ್ಕೊಂಡು ನೋಡಿ ಈ ಥರ ಇಲ್ಲಿಗೆ ಹಾಕ್ತೀವಿ ಪೋಲ್ಸು. ಇದು ಹತ್ತಿರ ಆಗುತ್ತೆ ಇನ್ನು ನಮಗೆ ಮುಟ್ಟಾಡೋಕ್ಕೆ.
ಹ್ಮ್ ಹ್ಮ್. ಗೊತ್ತಾಯ್ತು.
ಆ ಕಡೆಗೂ ಹೋಗಕ್ಕೆ ಹೊಡಿಯೋಕ್ಕಾಗೋದಿಲ್ಲ, ಈ ಕಡೆನೂ ಹೊಡಿಯೋಕ್ಕಾಗೋದಿಲ್ಲ. ಮತ್ತೆ ಇಲ್ಲಿ ಐದು ಪೋಲ್ಸ್ ಹಾಕ್ತೀವಿ ನಾವು.
ಓಕೆ.
ಹ್ಞೂ, ಈ ಮ ಇದಕ್ಕೆ ಐದು ಪೋಲ್ಸ್ ಹಾಕ್ತೀವಿ,
ಇದು ಯಾವಾಗಲೂ ಈ ಥರ ರೆಡಿ ಇರುತ್ತೆ.
ರೆಡಿ ಇರುತ್ತೆ.
ಓ, ಒಂದು ಎಷ್ಟು ದಿನಕ್ಕೊಂದ್ಸತಿ ಈ ಥರ ಮಾಡ್ತಾ ಇರ್ತೀರಾ?
ಈಗ ಹೊಸದಿದು. ಮತ್ತು ಇದು ಒಂದು ಎಂಟು ವರ್ಷ, ಐದು ವರ್ಷ, ಆರು ವರ್ಷ ಆ ಥರ ಬರುತ್ತೆ.
ಓಕೆ, ಬರುತ್ತಾ?
ಹಾಂ, ಎರಡು ಸಾವಿರದ ಹದಿನಾರಲ್ಲಿ ಹಾಂ ಹದಿನೇಳಲ್ಲಿ ಏನು ಮಾಡಿದ್ದು.
ಓಕೆ, ಎಷ್ಟಿದೆ ಈ ಥರದ್ದು?
ಈ ಥರದ್ದು ನಾಲ್ಕಿದ್ದಾವೆ, ಅಲ್ಲಿ ಎರಡು ಇದ್ದಾವೆ ಹಳೆವು, ಇದು ಹೊಸದು ಒಂದು, ಎರಡು ನಾಲ್ಕಿದ್ದಾವೆ.
ಓಕೆ. ಹಾಂ ಹಾಂ. ಹ್ಞೂ.
ನಾಲ್ಕು ಆನೆ ಆಗ್ಬೋದು ಈಗ.
ಓಕೆ, ಇವಾಗ ನಮಗೊಂದು ಕನ್ಫ್ಯೂಷನ್ನು, ನೀವು ಹೇಳಿದ್ರಲ್ಲ ಈ ಸಾಕಿರೋ ಆನೆಯನ್ನು ಇಲ್ಲೇ ಪಳಗ್ಸೋದಾ? ಸಾಕಿರೋ ಆನೆಗೆ ಪಳಗ್ಸ.
ಸಾಕಿರೋದಾನೆ.